ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ವೃತ್ತಿ ಬೆಳವಣಿಗೆಯಲ್ಲಿ ಮಾನಸಿಕ ಆರೋಗ್ಯ ಈ ಕುರಿತು PES ಕಾಲೇಜಿನ ಕೆರಿಯರ್ ಡೆವಲಪ್ಮೆಂಟ್ ಸೆಂಟರ್ನ ಆಪ್ತ ಸಮಾಲೋಚಕರಾದ ತನುಜಾ ಅವರಿಂದ ಮಾಹಿತಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತನುಜಾ. ಇವತ್ತಿನ ನನ್ನ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಈ ವೃತ್ತಿ ಬೆಳವಣಿಗೆಯಲ್ಲಿ ನಮ್ಮ ಮಾನಸಿಕ ಆರೋಗ್ಯ ಹೇಗೆ ಸಹಾಯ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾವಿವತ್ತು ನೋಡೋಣ. ಆರೋಗ್ಯ ಅಂತ ಹೇಳಿದ್ರೆ ಡಬ್ಲ್ಯೂ ಎಚ್ ಒ ಪ್ರಕಾರ ಏನು ಅಂತ ಹೇಳಿದ್ರೆ, ನಮ್ಮ ಮಾನಸಿಕ, ದೈಹಿಕ ಮತ್ತು ಸಾಮಾಜಿಕ ಆರೋಗ್ಯಕ್ಕೆ ನಾವು ಆರೋಗ್ಯ ಅಂತ ಕರಿತೀವಿ. ವೃತ್ತಿ ಬೆಳವಣಿಗೆಯಲ್ಲಿ ಮಾತ್ರ ಅಲ್ಲದೆ ನಮ್ಮ ಎಲ್ಲ ಕ್ಷೇತ್ರದಲ್ಲೂ ಪ್ರಮುಖವಾದ ಪಾತ್ರವನ್ನು ವಹಿಸೋದೇ ನಮ್ಮ ಮಾನಸಿಕ ಆರೋಗ್ಯ. ನಮ್ಮ ಭಾವನೆಗಳು, ಆಲೋಚನೆಗಳು ಮತ್ತು ನಮ್ಮ ನಡವಳಿಕೆಗಳ ಸಮತೋಲನವನ್ನು ನಾವು ಮಾನಸಿಕ ಆರೋಗ್ಯ ಅಂತ ಹೇಳ್ತೀವಿ. ಇಲ್ಲಿ ಮಾನಸಿಕ ಯೋಗಕ್ಷೇಮ ಅಂತ ಕೂಡ ನಾವು ಹೇಳ್ಬೋದು. ಹಾಗಂದ್ರೆ ನಮ್ಮ ಮನಸ್ಸಿಗೆ ಯಾವುದು ಒಳ್ಳೆಯದೋ, ಪಡೆದುಕೊಂಡಿರುವಂಥ ಒಳ್ಳೆಯ ವಿಷಯನ ನಾವು ಮುಂದುವರ್ಸ್ಕೊಳ್ತಾ ಹೋಗೋದಕ್ಕೆ ನಾವು ಮಾನಸಿಕ ಯೋಗಕ್ಷೇಮ ಅಂತ ಕೂಡ ಕರಿತೀವಿ. ಅದಕ್ಕಿಂತ ಮುಂಚೆ ನಾವೇನನ್ನಾದ್ರೂ ಒಂದು ತಿಳ್ಕೋಬೇಕು ಅಂತ ಹೇಳಿದಾಗ ಅದು ನಮಗೆ ಯಾಕೆ ಮುಖ್ಯ ಅಂತ ಹೇಳೋದು ತುಂಬಾನೇ ಮುಖ್ಯ ಆಗುತ್ತೆ. ಈ ಮಾನಸಿಕ ಆರೋಗ್ಯದ ಪ್ರಾಮುಖ್ಯತೆ ನಾವು ಯಾಕೆ ಕೊಡಬೇಕು ಅಂತ ಹೇಳಿದ್ರೆ, ಇತ್ತೀಚಿನ ಕೆಲವು ಅಧ್ಯಯನ ಪ್ರಕಾರ ಭಾರತೀಯರಲ್ಲಿ ಐದರಲ್ಲಿ ಒಬ್ಬ ಭಾರತೀಯರಿಗೆ ಮಾನಸಿಕ ಆರೋಗ್ಯದ ಸಮಸ್ಯೆ ಇದೆ. ಶೇಕಡ ಮೂವತ್ತರಷ್ಟು ವಿದ್ಯಾರ್ಥಿಗಳು ಶೈಕ್ಷಣಿಕ ಅಥವಾ ಸಾಮಾಜಿಕ ಅಂತ ಹೇಳಿದ್ರೆ ಅಕಾಡೆಮಿಕ್ ಮತ್ತೆ ಸೋಷಿಯಲ್ ಪ್ರೆಷರ್ ಇಂದ ಆತಂಕ ಮತ್ತೆ ಖಿನ್ನತೆಗೆ ಒಳಗಾಗ್ತಾ ಇದ್ದಾರೆ. ಆತಂಕ ಅಂತ ಹೇಳಿದ್ರೆ ಆಂಗ್ಸೈಟಿ ಅಂತ ಹೇಳ್ತೀವಿ, ಖಿನ್ನತೆ ಅಂತ ಹೇಳಿದ್ರೆ ಡಿಪ್ರೆಷನ್ ಅಂತ ಹೇಳ್ತೀವಿ. ಇದರಲ್ಲಿ ಹದಿನೈದು ವರ್ಷದಿಂದ ಇಪ್ಪತ್ತೊಂಬತ್ತು ವಯಸ್ಸಿನ ವಿದ್ಯಾರ್ಥಿಗಳೇ ತುಂಬಾ ಪ್ರಭಾವಿತರಾಗಿರೋದು ನಾವು ಗಮನ ಹರಿಸಬೇಕಾದಂತ ಒಂದು ವಿಷಯ. ಎರಡ್ ಸಾವಿರದ ಇಪ್ಪತ್ತೆರಡರ ಅಧ್ಯಯನದ ಪ್ರಕಾರ ಶೇಕಡ ಎಂಬತ್ತರಷ್ಟು ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಕೆಲಸದಲ್ಲಿರೋರು ಇವರ ಮಾನಸಿಕ ಆರೋಗ್ಯದ ಸಮಸ್ಯೆಗಳಿಂದ ಅನುಭವಿಸ್ತಾ ಇದ್ದಾರೆ. ಇದರಲ್ಲಿ ತುಂಬಾ ಆತಂಕಕಾರಿ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಶೇಕಡ ಎಂಬತ್ತೈದರಷ್ಟು ಜನಗಳು ಯಾರೆಲ್ಲ ಮಾನಸಿಕ ಆರೋಗ್ಯದ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ ಅವ್ರಿಗೆ ಚಿಕಿತ್ಸೆನೇ ಸಿಗ್ತಾ ಇಲ್ಲ. ಚಿಕಿತ್ಸೆ ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ನಮಗೆ ನಮ್ಮ ಮಾನಸಿಕ ಆರೋಗ್ಯದ ಮೇಲಿರುವಂತಹ ಅರಿವಿನ ಕೊರತೆ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ನಿರ್ಲಕ್ಷ್ಯ. ಯಾಕೆ ಅಂತ ಹೇಳಿದ್ರೆ, ನಾವು ಯಾವಾಗಲೂ ಆರೋಗ್ಯ ಅಂತ ಅಂದ ತಕ್ಷಣ ಕಾಯಿಲೆಗಳಿಲ್ಲದೆ ಇರೋದು ಮಾತ್ರ ಆರೋಗ್ಯ, ನಮ್ಮ ಮಾನಸಿಕ ಆರೋಗ್ಯನ ತುಂಬ ನೆಗ್ಲೆಕ್ಟ್ ಮಾಡೋದ್ರಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋ ಒಂದು ವಿಷಯ ಅಂತಲೇ ಹೇಳ್ಬೋದು. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರೋ ಹಾಗೆ ವಿದ್ಯಾರ್ಥಿ ಜೀವನಗಳಲ್ಲಿ ಭವಿಷ್ಯವನ್ನ ರೂಪಿಸುವಲ್ಲಿ ಅತ್ಯಂತ ಮುಖ್ಯವಾದ ಪಾತ್ರವನ್ನು ವಹಿಸಿರೋದು ನಮ್ಮ ಮಾನಸಿಕ ಆರೋಗ್ಯ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಶೈಕ್ಷಣಿಕ ಸಾಧನೆ ಮತ್ತೆ ನಮ್ಮ ವೃತ್ತಿ ಗುರಿಗಳ ಬಗ್ಗೆ ಮಾತಾಡಬೇಕಾದ್ರೆ ನಾವು ತುಂಬಾ ಸಲ ನಮ್ಮ ಮಾನಸಿಕ ಆರೋಗ್ಯವನ್ನ ಕಡೆಗಾಣಿಸೋದು ತುಂಬಾ ಸಾಮಾನ್ಯ. ಆದ್ರೆ ನಿಜವಾಗಿಯೂ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ಮಾನಸಿಕ ಆರೋಗ್ಯ ಶೈಕ್ಷಣಿಕ ಕ್ಷೇತ್ರ ಮತ್ತು ನಮ್ಮ ವೃತ್ತಿ ಜೀವನದಲ್ಲಿ ಬೇಕಾಗಿರುವಂಥ ಒಂದು ಅಡಿಪಾಯ ಅಂತಲೇ ನಾವು ಹೇಳ್ಬೋದು. ಅದಕ್ಕಾಗಿಯೇ ನಮಗೆ ವಿದ್ಯಾರ್ಥಿಗಳಾಗಿರುವಾಗಲೇ ಮಾನಸಿಕ ಆರೋಗ್ಯನ ಹೇಗೆ ಉತ್ತಮಗೊಳಿಸ್ಬೋದು ಅನ್ನೋದನ್ನು ಕಲ್ತ್ಕೊಂಡ್ರೆ ನಮ್ಮ ವೃತ್ತಿ ಬೆಳವಣಿಗೆಯಲ್ಲಿ ಇದು ತುಂಬ ಸಹಾಯಕಾರಿಯಾಗಿ ನಿಲ್ಲುತ್ತೆ. ನಮ್ಮ ಮಾನಸಿಕ ಆರೋಗ್ಯದಲ್ಲಿ ವಿದ್ಯಾರ್ಥಿಗಳಾಗಿರ್ಬೇಕಾದ್ರೆ ಪೋಷಕರ ಪಾತ್ರ ತುಂಬ ಮುಖ್ಯ ಆಗತ್ತೆ. ಯಾಕಂತ ಹೇಳಿದ್ರೆ ನಾವು ನೋಡಿರ್ಬೋದು, ಪೇರೆಂಟ್ಸ್ ಆಗಿದ್ದವರು ಮಕ್ಕಳಿಗೆ ತುಂಬ ಸಲ ತುಂಬ ಒತ್ತಡವನ್ನು ಹಾಕ್ತಾ ಇರ್ತಾರೆ. ನೀನು ಡಾಕ್ಟರೇ ಆಗಬೇಕು, ಅಥವಾ ನೀನು ಇಂಜಿನಿಯರೇ ಆಗಬೇಕು, ಅಥವಾ ನೀನು ಯಾವ ಎಕ್ಸಾಮಲ್ಲೂ ಫೇಲ್ ಆಗಬಾರ್ದು, ಅಥವಾ ನೀನು ಸೋಲ್ಬಾರ್ದು, ಯಾವಾಗಲೂ ಸಕ್ಸಸ್ಸನ್ನೇ ಕಾಣಬೇಕು. ಈ ಥರ ಒಂದು ಪೇರೆಂಟ್ಸ್ಗಳ ಪ್ರೆಷರ್ ಅಂತ ಹೇಳ್ಬೋದು. ಇದರಿಂದ ಮಕ್ಕಳ ಮಾನಸಿಕ ಸ್ಥಿತಿ ತುಂಬ ಹದಗೆಡೋದು ನಾವು ನೋಡಿದ್ದೀವಿ. ಇತ್ತೀಚಿನ ಸ್ಟಡೀಸ್ಗಳ ಪ್ರಕಾರ ಏನಪ್ಪ ಅಂತ ಹೇಳಿದ್ರೆ, ಮಕ್ಕಳು ಫೇಲ್ಯೂರನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕಾಗದೇ ಇರುವಂಥ ಮನಸ್ಥಿತಿನೇ ಅವರ ಮಾನಸಿಕ ಆರೋಗ್ಯಕ್ಕೆ ತುಂಬ ತೊಂದರೆಯನ್ನು ಉಂಟು ಮಾಡ್ತಾ ಇದೆ ಅಂತ ನಾವು ಹೇಳ್ಬೋದು. ಹಾಗಾಗಿ ಮಾನಸಿಕ ಆರೋಗ್ಯ ವಿದ್ಯಾರ್ಥಿಗಳ ಜೀವನದಲ್ಲಿ ನಮ್ಮ ಕಲಿಕೆಗೆ, ಕಲಿಬೇಕು ಅಂತ ಹೇಳಿದ್ರೆ ನಮಗೆ ಕಾನ್ಸಂಟ್ರೇಷನ್, ಗಮನ ಕೊಡುವಂಥ ಒಂದು ವಿಷಯ ಆಗಿರ್ಬೋದು, ಅಥವಾ ನಮ್ಮ ಸೃಜನಶೀಲತೆ, ಕ್ರಿಯೇಟಿವ್ ಆಗಿ ಥಿಂಕ್ ಮಾಡೋದಕ್ಕಾಗಿರ್ಬೋದು. ಕಾಲೇಜು ವಿದ್ಯಾರ್ಥಿಗಳಾಗಿರ್ಬೋದಾಗ ನಮಗೆ ತುಂಬ ಸವಾಲುಗಳು ಎದುರಾಗ್ತವೆ. ಆ ಸವಾಲುಗಳನ್ನು ಎದುರಿಸೋಕೆ ಮತ್ತು ಭಾವನಾತ್ಮಕ ಬುದ್ಧಿವಂತಿಕೆಗಳನ್ನು ಅಂದರೆ ಎಮೋಷ್ನಲ್ ಇಂಟೆಲಿಜೆನ್ಸ್ನ ನಾವು ಜಾಸ್ತಿ ಮಾಡೋದಕ್ಕೆ ನಮ್ಮ ಮಾನಸಿಕ ಆರೋಗ್ಯ ತುಂಬಾ ಮುಖ್ಯ. ಇದನ್ನು ನಾವು ಕಾಲೇಜು ಅಥವಾ ವಿದ್ಯಾರ್ಥಿಗಳಾಗಿದ್ದಾಗಲೇ ಕಲಿಯೋದು ತುಂಬ ಮುಖ್ಯವಾದಂಥ ಒಂದು ವಿಷಯ ಆಗುತ್ತೆ. ವೃತ್ತಿ ಬೆಳವಣಿಗೆಯಲ್ಲಿ ಹೇಗೆ ಮಾನಸಿಕ ಆರೋಗ್ಯ ಸಹಾಯಕಾರಿಯಾಗತ್ತೆ ಅಂತ ಹೇಳಿದ್ರೆ, ಮೊದಲಿಗೆ ನಾವು ಮಾತಾಡಿದಾಗೆ ಏಕಾಗ್ರತೆ. ವೃತ್ತಿ ಬೆಳವಣಿಗೆಯಲ್ಲಿ ಅದು ತುಂಬಾ ಮುಖ್ಯ. ನಮಗೆ ಅಕಾಡೆಮಿಕ್ ಸ್ಕೋರ್ಸ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ವೃತ್ತಿ ಜೀವನಕ್ಕೆ ಅದು ಸಹಾಯಕಾರಿಯಾಗಿರುತ್ತೆ. ಅದಕ್ಕೆ ನಮಗೆ ಮಾನಸಿಕ ಆರೋಗ್ಯ ತುಂಬಾ ಮುಖ್ಯ. ವೃತ್ತಿ ನಿರ್ಧಾರ ಅಂತ ಬಂದಾಗ ಕರಿಯರ್ ಚಾಯ್ಸ್. ಸುಮಾರು ಸಲ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಪ್ರೆಷರಿಗೆ ಒಳಗಾಗಿ ಇಂಜಿನಿಯರಿಂಗ್ ಮಾಡಿದ್ರೆ ಒಂದು ಒಳ್ಳೆ ಕೆಲಸಕ್ಕೆ ಮಾಡ್ಬೋದು, ಅಥವಾ ಡಾಕ್ಟರ್ ಆದ್ರೇ ಒಳ್ಳೆ ಕೆಲಸಕ್ಕೆ ಹೋಗ್ಬೋದು, ಅಥವಾ ಪರ್ಟಿಕ್ಯುಲರ್ ಆಗಿ ಮೇಜರ್ ಆಗಿ ಒಂದು ಐದಾರು ವೃತ್ತಿನ ಇಟ್ಕೊಂಡು ಅದ್ರ ಕಡೆನೇ ಒಲವು ತೋರಿಸ್ತೀವಿ. ನಮ್ಮ ಜೀವನದಲ್ಲಿ ನಾವು ತುಂಬ ಸಮಯ ನಮ್ಮ ವೃತ್ತಿಯಲ್ಲೇ ಕಳೆಯೋದ್ರಿಂದ ಈ ಆಯ್ಕೆಗಳು ನಮ್ಮದೇ ಆದಂತಹ ಒಂದು ಆಯ್ಕೆಗಳಾಗಿರಬೇಕು ಅನ್ನೋದು ತುಂಬ ಮುಖ್ಯ. ಈ ಮನಸ್ಸಿನಲ್ಲಿರುವ ಸ್ಪಷ್ಟತೆ ಬಹಳ ಮುಖ್ಯ ಆಗತ್ತೆ. ಇದರಲ್ಲಿ ನಿರ್ಧಾರಗಳನ್ನು ಸರಿಯಾಗಿ ತಗೋಬೇಕು ಅಂತ ಹೇಳಿದ್ರೆ ನಮ್ಮ ಮಾನಸಿಕ ಆರೋಗ್ಯ ತುಂಬ ಮುಖ್ಯ. ಇಲ್ಲಾಂದರೆ ನಾವು ಗೊಂದಲಕ್ಕೀಡಾಗಿ ತಪ್ಪು ನಿರ್ಧಾರಗಳನ್ನ ತಗೊಂಡು ನಮ್ಮ ಜೀವನ ಪೂರ್ತಿ ಇಷ್ಟ ಇಲ್ಲದೆ ಇರೋ ಒಂದು ಗುರಿಗಳ ಆಯ್ಕೆ ಮೂಲಕ ಅದರಲ್ಲೇ ಜೀವಿಸಬೇಕಾಗಿ ಬರ್ಬೋದು. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಾವು ಹೊಸ ಪರಿಸರಕ್ಕೆ ಹೊಂದಾಣಿಕೆ ಮಾಡಿಕೊಂಡು ಹೋಗುವಂಥ ಮನೋಭಾವ ಅಥವಾ ಒತ್ತಡಗಳು ಬಂದಾಗ ಹೇಗೆ ಅದರಿಂದ ಹೊರಗೆ ಬರಬೇಕು ಅನ್ನುವಂಥ ಒಂದು ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ನಮ್ಮ ಮಾನಸಿಕ ಆರೋಗ್ಯ ತುಂಬಾನೇ ಮುಖ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ ಈ ಥರ ಒತ್ತಡ ನೀಡೋ ಪರಿಸ್ಥಿತಿಗಳು ನಮಗೆ ವೃತ್ತಿ ಜೀವನದಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಮತ್ತೊಂದು ಮುಖ್ಯ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಭಾವನಾತ್ಮಕ ಬುದ್ಧಿವಂತಿಕೆ, ಎಮೋಷನಲ್ ಇಂಟೆಲಿಜೆನ್ಸ್ ಅಂತ ನಾವೇನು ಹೇಳ್ತೀವಿ ಅದು ತುಂಬಾ ಮುಖ್ಯ. ಎಮೋಷನಲ್ ಇಂಟೆಲಿಜೆನ್ಸ್ ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತಲಿರೋ ಜನಗಳ ಭಾವನೆಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಮತ್ತೆ ನಮ್ಮ ಭಾವನೆಗಳನ್ನು ಅವ್ರ ಎದುರುಗಡೆ ಹೇಗೆ ವ್ಯಕ್ತಪಡಿಸ್ತೀವಿ ಅಂತ ಹೇಳೋದು ತುಂಬಾನೇ ಮುಖ್ಯ.
ಇದು ನಮಗೆ ವೃತ್ತಿ ಜೀವನದಲ್ಲಿ ಯಾಕೆ ಬೇಕು ಅಂತ ಹೇಳಿದ್ರೆ, ಟೀಮ್ ವರ್ಕ್ ಅಂತ ಬಂದಾಗ, ಕೆಲಸ ಅಂತ ಹೇಳಿದ್ರೆ ಟೀಮ್ ವರ್ಕ್ ಬಂದೇ ಬರುತ್ತೆ. ಅದರಲ್ಲಿ ನಾವು ಜನಗಳ ಜೊತೆ ಹೇಗೆ ಮಾತಾಡ್ತೀವಿ, ಹೇಗಿರ್ತೀವಿ, ಅಥವಾ ನಾವು ಲೀಡರ್ ಆದಾಗ, ನಾವು ಒಂದು ಗುಂಪಿನ ನಾಯಕರಾದಾಗ ನಾವು ಹೇಗೆ ನಿಭಾಯಿಸ್ತೀವಿ ಅನ್ನೋ ಅಂತ ಹೇಳೋದು ಎಮೋಷ್ನಲ್ ಇಂಟೆಲಿಜೆನ್ಸ್ಗೆ ಸಂಬಂಧಪಟ್ಟಂಥ ವಿಷಯ. ಇದರಲ್ಲಿ ನಮ್ಮ ಮಾನಸಿಕ ಆರೋಗ್ಯ ಬಹು ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಇನ್ನೊಂದು ಮುಖ್ಯ ಪಾತ್ರವನ್ನು ವಹಿಸಿರುವಂಥ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಮಾನಸಿಕ ಆರೋಗ್ಯ ನಮ್ಮ ದೈಹಿಕ ಆರೋಗ್ಯ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಹಾಗಾಗಿ ನಾವು ಕೆಲಸದ ಜೀವನದಲ್ಲಿ ಅಂದರೆ ವೃತ್ತಿ ಜೀವನದಲ್ಲಿ ಸರಿಯಾಗಿ ನಿರ್ವಹಿಸ್ಕೊಂಡು ಹೋಗಬೇಕು ಅಂತ ಹೇಳಿದ್ರೆ ನಮ್ಮ ದೈಹಿಕ ಆರೋಗ್ಯ ತುಂಬಾನೇ ಮುಖ್ಯ. ದೈಹಿಕ ಆರೋಗ್ಯ ನಾವು ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಮಾನಸಿಕ ಆರೋಗ್ಯನೂ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ಳೋದು ತುಂಬ ಮುಖ್ಯವಾದ ಒಂದು ವಿಷಯ ಆಗಿರುತ್ತೆ. ಉದಾಹರಣೆಗೆ ನಾವು ನೋಡಿರ್ಬೋದು, ಎಷ್ಟೊಂದು ಜನ ಕಾಯಿಲೆಯಿಂದ ಬಳಲ್ತಾ ಇರೋರು, ಅವರಿಗೆ will power ಅಂತ ನಾವೇನು ಹೇಳ್ತೀವಿ ಅದು ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಕಾಯಿಲೆಯಿಂದ ಗುಣಮುಖ ಆಗುವಂಥ ಒಂದು ಕೆಪಾಸಿಟಿ ತುಂಬಾನೇ ಬೇಗ, ಅಂದರೆ ಆ ಡ್ಯೂರೇಷನ್ ಏನಂತ ಹೇಳ್ತೀವಿ, ಬೇಗನೆ ಗುಣಮುಖರಾಗ್ತಾರೆ. ಅದೇ ರೀತಿ will power ಯಾರಿಗಿಲ್ವೋ ಕಾಯಿಲೆಯಿಂದ ಗುಣಮುಖ ಆಗುವಂಥ ಅವರ ಒಂದು ಟೈಮ್ ತುಂಬಾನೇ ಜಾಸ್ತಿ ತಗೊಳುತ್ತೆ. ಆದ್ದರಿಂದ ದೈಹಿಕ ಆರೋಗ್ಯ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀಳುತ್ತೆ ಅಂತ ಹೇಳೋದಕ್ಕೆ ಇದು ಒಂದು ಉದಾಹರಣೆನ ನಾವು ತಗೋಬೋದು. ಈ ಎಲ್ಲ ಕಾರಣಗಳಿಂದ ಮಾನಸಿಕ ಆರೋಗ್ಯ ನಮ್ಮ ವೃತ್ತಿ ಬೆಳವಣಿಗೆಯಲ್ಲಿ ಯಾಕೆ ತುಂಬ ಮುಖ್ಯ ಅಂತ ನಾವು ನೋಡಿದ್ದೀವಿ. ವೃತ್ತಿ ಬೆಳವಣಿಗೆಯಲ್ಲಿ ಮಾನಸಿಕ ಆರೋಗ್ಯವನ್ನು ಹೆಚ್ಚಿಸಲು ಅಥವಾ ಸುಧಾರಿಸಲು ನಾವು ಕೆಲವೊಂದು ಸ್ಟೆಪ್ಸ್ಗಳನ್ನ ಅನುಸರಿಸಬೇಕಾಗತ್ತೆ. ಅದೇನಪ್ಪ ಅಂತ ಹೇಳಿದ್ರೆ, ಮೊದಲಿಗೆ ನಮ್ಮ ಭಾವನೆಗಳ ಬಗ್ಗೆ ನಮಗೆ ಅರಿವಿರಬೇಕು. ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, ನಮಗೆ ಕೋಪ ಬಂದಾಗ ನಾವು ಹೇಗೆ ರಿಯಾಕ್ಟ್ ಮಾಡ್ತೀವಿ? ನಾವು ಗುಂಪಲ್ಲಿರ್ತೀವಿ, ಕೆಲಸದ ಒತ್ತಡದಲ್ಲಿರ್ತೀವಿ. ಈಗ ನಮ್ಮ ಮ್ಯಾನೇಜರ್ ಯಾರಾದರೂ ನಮಗೆ ಕಾಲೇಜಿಗೆ ಬಂದಾಗ ಅಥವಾ ನಾವು ಕೆಲಸಕ್ಕೆ ಹೋದಾಗ ತುಂಬ ಕೋಪ ಮಾಡ್ತಾ ಇದ್ರೆ ನಾವೇ ಹೇಳ್ತೀವಿ, ಅವರೇನೋ ಮನೇಲಿ ಜಗಳ ಮಾಡ್ಕೊಂಬಂದಿರ್ಬೋದು, ಅದಕ್ಕೆ ಹೀಗೆ ಆಡ್ತಿದ್ದಾರೆ ಅಂತ. ಅದೇ ರೀತಿ ನಮಗೆ ಕೋಪ ಬಂದಾಗ ಹೇಗೆ ರಿಯಾಕ್ಟ್ ಮಾಡ್ತೀವಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ನಮ್ಮ ಮಾನಸಿಕ ಸ್ಥಿತಿಯನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಏನು ಮಾಡ್ಬೋದು ಅಂತ ಹೇಳಿದ್ರೆ, ನೀವೇ ಒಂದ್ಸಲ ಅಭ್ಯಾಸ ಮಾಡಿ ನೋಡಿ. ತುಂಬ ಕೋಪ ಬಂದಿರುತ್ತೆ, ಅದು ಒಂದು ಹಂತದ ತನಕ ಇರುತ್ತೆ, ಅಥವಾ ಆ ಹಂತನ ರೀಚ್ ಮಾಡಿ ವಾಪಸ್ ಬಂದಮೇಲೆ ನಮಗೆ ನಾವು ನಾರ್ಮಲ್ ಸ್ಟೇಟಿಗೆ ಬರ್ತೀವಿ. ಅವಾಗ ನಾವೇನೆಲ್ಲ ಮಾಡ್ಬೋದು ಅಂತ ಹೇಳಿದ್ರೆ, ಕಣ್ಣು ಮುಚ್ಕೊಂಡು ಒಂದೆರಡು ನಿಮಿಷ ಕೂತ್ಕೊಂಡು ದೀರ್ಘ ಉಸಿರಾಟ ಮಾಡೋದ್ರಿಂದ ನಮ್ಮ ಮೈಂಡ್ನಲ್ಲಿ ಒಂದು ಕಾಮ್ನೆಸ್ನ ಕ್ರಿಯೇಟ್ ಮಾಡುತ್ತೆ. ಅದು ತುಂಬ ಮುಖ್ಯ ಆಗುತ್ತೆ. ಅದಾದಮೇಲೆ ಕೋಪ ಬಂದಾಗ ಅಥವಾ ನಮ್ಮ ಎಮೋಷ್ನಲ್ ಸ್ಟೆಬಿಲಿಟಿನ ನಾವು ಕಳ್ಕೊತಾ ಇದ್ದೀವಿ ಅಂತ ಅನ್ನಿಸ್ದಾಗ ನೀರನ್ನು ಕುಡಿಯೋದಾಗಿರ್ಬೋದು, ಅಥವಾ ಒಂದರಿಂದ ಹತ್ತನ್ನ ಕೌಂಟ್ ಮಾಡೋದಾಗಿರ್ಬೋದು, ದೀರ್ಘ ಉಸಿರಾಟ ಮಾಡೋದನ್ನು ಆಗಿರ್ಬೋದು. ಮಾಡಿದಾಗ ನಾವು ನಮ್ಮ ಮಾನಸಿಕ ಸಮತೋಲನವನ್ನು ಕಾಯ್ದುಕೊಳ್ಬೋದು. ಇನ್ನೊಂದು ಮುಖ್ಯವಾದ ವಿಷಯ ಅಂತ ಹೇಳಿದ್ರೆ ಸೆಲ್ಫ್ ಕೇರ್ ಅಂತ ಹೇಳ್ತೀವಿ. ನಾವು ನಮ್ಮ ಬಗ್ಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇದರಿಂದ ನಮ್ಮ ಆತ್ಮವಿಶ್ವಾಸ ಆಗಿರ್ಬೋದು, ನಾವು ನಮ್ಮನ್ನೇ ನೋಡೋ ರೀತಿ ಆಗಿರ್ಬೋದು, ನಮ್ಮ ಆಲೋಚನೆಗಳಾಗಿರ್ಬೋದು, ನಾವು ಒತ್ತಡವಿದ್ದಾಗ ಎಲ್ಲವನ್ನು ಹೇಗೆ ನಿಭಾಯಿಸ್ತೀವಿ ಅನ್ನೋದಾಗಿರ್ಬೋದು ಡಿಪೆಂಡ್ ಆಗಿರುತ್ತೆ. ಏನೆಲ್ಲ ಮಾಡ್ಬೋದು ಸೆಲ್ಫ್ ಕೇರಲ್ಲಿ ಅಂತ ಹೇಳಿದ್ರೆ, ದಿನದಲ್ಲಿ ಆರರಿಂದ ಏಳು ಗಂಟೆಗಳ ಕಾಲ ನಿದ್ರೆ, ನಿದ್ರೆಯಲ್ಲಿ ಡಿಸ್ಟರ್ಬ್ಡ್ ಸ್ಲೀಪ್ ಅಂತ ಹೇಳ್ತೀವಿ, ಅದು ಇರಬಾರ್ದು. ದೀರ್ಘವಾಗಿ ಆರರಿಂದ ಏಳು ಗಂಟೆ ಸರಿಯಾಗಿ ನಿದ್ದೆ ಮಾಡೋದಾಗಿರ್ಬೋದು. ಸಮತೋಲನ ಆಹಾರ ಅಂತ ಹೇಳ್ತೀವಿ. ನಾವು ಯಾವ ಆಹಾರಗಳನ್ನು ಸೇವಿಸ್ತೀವಿ ಅದು ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಖಂಡಿತವಾಗ್ಲೂ ಪ್ರಭಾವ ಬೀರುತ್ತೆ. ಜಂಕ್ ಫುಡ್ಸ್ ಆಗಿರ್ಬೋದು ಅಥವಾ ಫಾಸ್ಟ್ ಫುಡ್, ಇದನ್ನೆಲ್ಲ ತುಂಬ ನಾವು ಕಡಿಮೆ ಮಾಡಿದ್ರೆ ನಮ್ಮ ಮಾನಸಿಕ ಆರೋಗ್ಯಕ್ಕೂ ಸಹ ಒಳ್ಳೆಯದಾಗುತ್ತೆ. ಆಮೇಲೆ ವ್ಯಾಯಾಮಗಳನ್ನು ಮಾಡೋದು, ಫಿಸಿಕಲ್ ಎಕ್ಸಸೈಸ್ ಅಂತ ಏನು ಹೇಳ್ತೀವಿ, ದಿನದಲ್ಲಿ ಹದಿನೈದು ನಿಮಿಷಗಳಾದರೂ ನಾವು ಫಿಸಿಕಲ್ ಎಕ್ಸಸೈಸ್ನ ಮಾಡೋದ್ರಿಂದ ಅದು ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ನೇರ ಪರಿಣಾಮವನ್ನು ಬೀರುತ್ತೆ. ಈ ಥರ ಒಳ್ಳೆ ಒಳ್ಳೆ ಅಭ್ಯಾಸಗಳು ನಮ್ಮ ವೃತ್ತಿ ಬೆಳವಣಿಗೆಯಲ್ಲಿ ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ತುಂಬ ಸಹಾಯ ಮಾಡುತ್ತೆ. ಸಾಮಾನ್ಯವಾಗಿ ನಮಗೆ ಒತ್ತಡಕ್ಕೆ ಒಳಗಾಗುವಂತೆ ಮಾಡೋದು ಮುಖ್ಯವಾದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ನಮ್ಮ ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ. ನಾವು ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ನೋಡಿರ್ಬೋದು, ನಾವು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಆಗಿರ್ಬೋದು ಅಥವಾ ಏನಾದರೂ ಒಂದು ವಿಷಯ ಕೆಲಸ ಮಾಡಬೇಕಾದ್ರೆ ಆಗಿರ್ಬೋದು, ಅರ್ಜೆಂಟ್ ಅರ್ಜೆಂಟಲ್ಲಿ ಊಟ ಮಾಡೋದಾಗಿರ್ಬೋದು ಅಥವಾ ಫೋನಲ್ಲಿ ಮಾತಾಡ್ಕೊಂಡು ಊಟ ಮಾಡೋದು, ಟಿ ವಿ ನೋಡಿಕೊಂಡು ಊಟ ಮಾಡೋದು, ಇದೆಲ್ಲ ತುಂಬಾನೇ ಜಾಸ್ತಿ ಆಗಿದೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಆ ಸಮಯ ನಿರ್ವಹಣೆ ಹೇಗೆ ಮಾಡೋದು ಅಂತಲೇ ತುಂಬ ಜನಕ್ಕೆ ಗೊಂದಲಕ್ಕೀಡಾಗಿದ್ದೀವಿ. ಇದರಿಂದ ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀಳುತ್ತೆ. ಕೆಲಸಗಳ ಪ್ರಾಮುಖ್ಯತೆಗೆ ಅನುಗುಣವಾಗಿ ನಮಗೆ ಯಾವ್ದು ಫಸ್ಟ್ ಮಾಡಬೇಕು, ಯಾವುದು ನೆಕ್ಸ್ಟ್ ಮಾಡಬೇಕು, ಅದನ್ನ ಪ್ರಿಯಾರಿಟೈಸ್ ಮಾಡೋದ್ರಿಂದ ಟೈಮ್ ಮ್ಯಾನೇಜ್ಮೆಂಟ್ನ ಮಾಡ್ಬೋದು. ಇದರಿಂದ ಖಂಡಿತವಾಗ್ಲೂ ಒತ್ತಡನ ಕಡಿಮೆ ಮಾಡ್ಬೋದು. ಈ ಒತ್ತಡ ಅನ್ನೋದು ಕಡಿಮೆ ಆದರೆ ಅರ್ಧ ಮಾನಸಿಕ ಆರೋಗ್ಯದ ಸಮಸ್ಯೆಗಳಿಂದ ನಾವು ದೂರ ಇರ್ಬೋದು. ಇನ್ನೊಂದು ಏನಂತ ಹೇಳಿದ್ರೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಅಂತ ಹೇಳ್ತೀವಿ. ನಾವು ವೃತ್ತಿ ಜೀವನ ಮತ್ತೆ ವೈಯಕ್ತಿಕ ಜೀವನವನ್ನ ಹೇಗೆ ಸಮತೋಲನವಾಗಿ ನಡೆಸ್ಕೊಂಡು ಹೋಗ್ತೀವಿ ಅನ್ನೋದು ಬಹಳ ಮುಖ್ಯವಾಗಿದೆ. ಇದರಿಂದ ಸಂಬಂಧಗಳಲ್ಲಿ ಬಿರುಕು ಬರೋದಿಲ್ಲ, ಒತ್ತಡಗಳು ಜಾಸ್ತಿ ಆಗುವಂತಹ ಪರಿಸ್ಥಿತಿಗಳು ಬರೋದಿಲ್ಲ. ಬೌಂಡ್ರೀಸ್ ಅಂತ ಏನ್ ಹೇಳ್ತೀವಿ, ವರ್ಕಿನ್ ಲೈಫಲ್ಲಿ ಅಥವಾ ನಮ್ಮ ವೈಯಕ್ತಿಕ ಲೈಫ್ನಲ್ಲಿ ನಾವು ಗಡಿಗಳನ್ನ ಹಾಕೊಳ್ಳೋದು ತುಂಬಾನೇ ಮುಖ್ಯ. ಕೆಲಸದ ವಿಷಯಗಳು ಅಥವಾ ಮನೆಯ ವಿಷಯಗಳು ಕೆಲಸದ ಮೇಲೆ ಪರಿಣಾಮ ಅಥವಾ ಮನೆಯ ವಿಷಯಗಳು ಕೆಲಸದ ಮೇಲೆ ಪರಿಣಾಮ ಬೀರೋ ತರ ಕಾಪಾಡ್ಕೊಳ್ಳೋದು ತುಂಬಾನೇ ಮುಖ್ಯ ಆಗತ್ತೆ. ವೃತ್ತಿ ಬೆಳವಣಿಗೆಯಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ವ್ಯಸನಗಳ ಪರಿಣಾಮ. ಇದು ವಿದ್ಯಾರ್ಥಿ ಜೀವನದಿಂದನೇ ಶುರು ಆಗುತ್ತೆ. ಏನು ಅಂತ ಹೇಳಿದ್ರೆ ನಮ್ಮ ಫ್ರೆಂಡ್ಶಿಪ್ ಆಗಿರ್ಬೋದು, ಯಾವ ಥರದ ಸ್ನೇಹಿತರನ್ನ ನಾವು ಇಟ್ಕೊಂಡಿದ್ದೀವಿ ಅಥವಾ ನಾವು ಯಾರ ಸಂಘದ ಸಹವಾಸ ಮಾಡಿದ್ವಿ ಅನ್ನೋದು ತುಂಬಾನೇ ಮುಖ್ಯ ಆಗುತ್ತೆ. ಯಾಕಂತ ಹೇಳಿದ್ರೆ ಈ ವ್ಯಸನಗಳು ನಮ್ಮ ಆರೋಗ್ಯದ ಮೇಲೆ ತುಂಬಾನೇ ಪರಿಣಾಮ ಬೀರುತ್ತೆ. ಇದು ಗುರಿ ತಲುಪೋದಕ್ಕೆ ಬಿಡೋದಿಲ್ಲ. ಯಾಕಂತ ಹೇಳಿದ್ರೆ ಕಲಿಕೆಯಲ್ಲಿ ಬೇಕಾಗಿರೋದು ನಮ್ಮ ಗಮನ. ನಮಗೆ ಗಮನ ಕೊಡೋದಕ್ಕೆ ಬಿಡೋದೇ ಇರುವಂತ ಒಂದು ವಿಷಯ ಅಂತ ಹೇಳಿದ್ರೆ ಅದು ನಮ್ಮ ವ್ಯಸನಗಳು. ಇದರಿಂದಾಗಿ ಎಷ್ಟೋ ಅವಕಾಶಗಳನ್ನ ಕಳ್ಕೊತೀವಿ. ಸುಳ್ಳು ಹೇಳೋದಾಗಿರ್ಬೋದು ಅಥವಾ ಕಲಿಕೆಯಲ್ಲಿ ನಾವು ತೋರಿಸುವಂತ ಒಲವನ್ನ ಕಡಿಮೆ ಆಗೋದಾಗಿರ್ಬೋದು ಅಥವಾ ಕೆಲಸದಲ್ಲಿ ನಿರ್ಲಕ್ಷ್ಯತೆ ಆಗಿರ್ಬೋದು, ಇದೆಲ್ಲದಕ್ಕೂ ಮುಖ್ಯವಾದ ಕಾರಣ ಅಂತ ಹೇಳಿದ್ರೆ ನಮ್ಮ ವ್ಯಸನಗಳು. ಇದು ಮಾನಸಿಕ ಆರೋಗ್ಯದ ಮೇಲೆ ಬಹಳ ಅಪಾಯಕಾರಿಯಾಗಿದೆ. ಹಾಗಾಗಿ ಈ ವ್ಯಸನಗಳಿಂದ ನಾವು ಎಷ್ಟು ದೂರ ಇರ್ತೀವೋ ಅಷ್ಟು ನಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೋಬೋದು. ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಂಡ್ರೆ ನಮ್ಮ ವೃತ್ತಿ ಜೀವನ ಅಥವಾ ವೃತ್ತಿ ಬೆಳವಣಿಗೆಗೆ ಅದು ತುಂಬ ಸಹಾಯಕಾರಿಯಾಗಿರುತ್ತೆ. ನಡುವಿನಲ್ಲಿ ನಮಗೆ ಬೇಕಾದಾಗ ವಿರಾಮಗಳನ್ನು ತಗೊಳ್ಳೋದು ತುಂಬ ಮುಖ್ಯ ಆಗಿದೆ. ಎಲ್ಲಿ ಒತ್ತಡ ಅಂತ ಅನಿಸುತ್ತೆ ಅಲ್ಲಿ ನಾವು ವಿರಾಮಗಳನ್ನ ತಗೋಬೇಕು. ಈಗ ಎಕ್ಸಾಮಲ್ಲಿ ಕೂಡ ಪೇಪರ್ ನೋಡಿದ ತಕ್ಷಣ ಗಾಬರಿ ಆಗೋದು ಅಥವಾ ಪೇಪರ್ ನೋಡಿದ ತಕ್ಷಣ ಆನ್ಸರ್ ಎಲ್ಲ ಮರ್ತೋಗೋದು ಅಂತ ತುಂಬ ಜನ ಮಕ್ಕಳು ಹೇಳ್ತಾ ಇರ್ತಾರೆ. ಆವಾಗ ಕಣ್ಣು ಮುಚ್ಕೊಂಡು ದೀರ್ಘ ಉಸಿರಾಟ ಮಾಡಿ ಬ್ರೇಕ್ ಕೊಟ್ಬಿಟ್ಟು ನೀರು ಕುಡಿಯುವಂಥದ್ದಾಗಿರ್ಬೋದು ಅಥವಾ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂರುವಂಥದ್ದು ಒಂದೆರಡು ನಿಮಿಷಗಳ ಕಾಲ, ಅದು ನಮ್ಮಲ್ಲಿ ತುಂಬಾ ಡಿಫ್ರೆನ್ಸ್ನ ಕ್ರಿಯೇಟ್ ಮಾಡುತ್ತೆ. ಬೇಕಾದರೆ ನೀವು ಒಂದ್ಸಲ ಕೋಪ ಬಂದಾಗ ಅಥವಾ ನೀವು ಈಗಲೇ ಒಂದು ಮೂರು ಸಲ ದೀರ್ಘ ಉಸಿರಾಟ ಆಡಿ ಒಂದು ಗ್ಲಾಸ್ ನೀರು ಕುಡಿದಾಗ ನಿಮ್ಮ ಮಾನಸಿಕ ಸ್ಥಿತಿ ಹೇಗಿದೆ ಅಥವಾ ಸುಧಾರಿಸಿರೋದನ್ನು ಖಂಡಿತವಾಗ್ಲೂ ನೋಡ್ಬೋದು. ಇದು ತುಂಬ ಮುಖ್ಯ ಆಗಿದೆ. ಮನಸ್ಸಿಗೆ ಏನಾದರೂ ತೊಂದರೆ ಆಗ್ತಿದೆ ಅಥವಾ ನನ್ನ ಮನಸ್ಸಿನ ಸ್ಥಿತಿ ನನ್ನ ಕಂಟ್ರೋಲ್ಗೆ ಸಿಗ್ತಿಲ್ಲ ಅಂತ ಆಲೋಚನೆಗಳು ಬಂದ ತಕ್ಷಣ ನಾವು ಸಲಹೆಗಾರರ ಹತ್ರ ಹೋಗೋದಾಗಿರ್ಬೋದು ಅಥವಾ ಸಮಾಲೋಚನೆಯನ್ನು ತೆಗೆದುಕೊಳ್ಳೋದಾಗಿರ್ಬೋದು ತುಂಬಾ ಮುಖ್ಯ. ಅಥವಾ ನಮ್ಮ ವೃತ್ತಿ ಜೀವನದಲ್ಲಿ ಏನಾದರೂ ಈ ಥರ ಸಮಸ್ಯೆಗಳಾದಾಗ ನಮ್ಮ ಸಹಪಾಠಿಗಳಿಗಾಗಿರ್ಬೋದು ಅಥವಾ ನಮ್ಮ ಲೀಡರ್ಸ್ಗಾಗಿರ್ಬೋದು ಅವ್ರ ಹತ್ರ ಸಮಾಲೋಚನೆ ತಗೊಳ್ಳಿ ಅಂತ ಅವರಿಗೆ ಪ್ರೇರೇಪಿಸೋದು ಕೂಡ ತುಂಬಾ ಮುಖ್ಯ. ಯಾಕಂತ ಹೇಳಿದ್ರೆ ಪ್ರಾಬ್ಲಮ್ ಅಂತ ಬಂದಾಗ ಅದಕ್ಕೆ ಸೊಲ್ಯೂಷನ್ ಹುಡ್ಕೋದು ತುಂಬ ಮುಖ್ಯ ಆಗಿರುತ್ತೆ. ಅದಕ್ಕೋಸ್ಕರ ಮಾನಸಿಕ ಸಮಸ್ಯೆ ಬಂದಾಗಲೂ ನಮಗೆ ಬೇಕಾದಂಥ ಸೊಲ್ಯೂಷನ್ನ ಹುಡ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ಇದೆಲ್ಲವನ್ನು ನಾವು ವಿದ್ಯಾರ್ಥಿಗಳಿದ್ದಾಗಲೇ ಅಳವಡಿಸ್ಕೋತಾ ಬಂದರೆ ಖಂಡಿತವಾಗ್ಲೂ ನಾವು ನಮ್ಮ ವೃತ್ತಿ ಜೀವನದಲ್ಲಿ ಶ್ರೇಷ್ಠತೆ ಅಥವಾ ಸಕ್ಸಸ್ಫುಲ್ ಲೈಫ್ ಅಂತ ಏನು ಹೇಳ್ತೀವಿ ಅದನ್ನು ಲೀಡ್ ಮಾಡೋದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗುತ್ತೆ. ಒಂದೂರಲ್ಲಿ ಒಬ್ಬ ರಾಜ ಇದ್ದಂತೆ. ರಾಜಂಗೆ ವೈದ್ಯರು ಸಲಹೆ ಕೊಡ್ತಾರಂತೆ, ನೀನು ಯಾವಾಗಲೂ ಹಸಿರನ್ನ ಮಾತ್ರ ನೋಡ್ತಾ ಇರಬೇಕು, ಹಸಿರು ನೋಡಿಲ್ಲ ಅಂತ ಹೇಳಿದ್ರೆ ನಿನಗೆ ಸಾವು ಬರುತ್ತೆ ಅಂತ. ಅದಕ್ಕೆ ರಾಜ ಆಜ್ಞೆ ಮಾಡ್ತಾನಂತೆ, ಇನ್ಮೇಲಿಂದ ನಾನು ಎಲ್ಲೆಲ್ಲಿ ಹೋಗ್ತೀನೋ ಅಲ್ಲೆಲ್ಲ ನೀವು ಹಸಿರು ಬಣ್ಣನ ಬಳಿಬೇಕು ಅಂತ. ಆಮೇಲೆ ಅವನು ಹೋಗೋ ಜಾಗದಲ್ಲೆಲ್ಲ ಹಸಿರು ಬಣ್ಣ ಬಳಿತಾ ಇರ್ತಾರೆ. ಒಂದಿನ ಮಂತ್ರಿ ಬಂದ್ಬಿಟ್ಟು ರಾಜನ ಹತ್ರ ಹೇಳ್ತಾನಂತೆ, ಪ್ರಪಂಚಕ್ಕೆಲ್ಲ ಹಸಿರು ಬಣ್ಣ ಬಳಿತಾ ಕೂತ್ಕೊಂಡ್ರೆ ಅದು ಕಷ್ಟ ಆಗತ್ತೆ ಮಹಾರಾಜರೇ, ಅದಕ್ಕೋಸ್ಕರ ಒಂದ್ ಕೆಲಸ ಮಾಡಿ, ನೀವೇ ಹಸಿರು ಬಣ್ಣದ ಕನ್ನಡಕನ ಧರಿಸ್ಕೊಬಿಡಿ, ಅವಾಗ ನಿಮ್ಗೆ ಕಾಣೋದೆಲ್ಲ ಹಸಿರಾಗೆ ಕಾಣುತ್ತೆ ಅಂತ. ಇದೇ ರೀತಿ ನಮ್ಮ ಮಾನಸಿಕ ಆರೋಗ್ಯವು ನಮ್ಮ ಜೀವನದಲ್ಲಿ ಈ ಹಸಿರು ಬಣ್ಣದ ಕನ್ನಡಕ ತರಾನೇ ಕೆಲಸ ಮಾಡುತ್ತೆ. ನಮ್ಮ ಜೀವನದ ದೃಷ್ಟಿಕೋನವನ್ನು ರೂಪಿಸುವಲ್ಲಿ ಇದು ಬಹು ಮುಖ್ಯ ಪಾತ್ರವನ್ನ ಹೊಂದಿದೆ. ವೃತ್ತಿ ಬೆಳವಣಿಗೆಯಲ್ಲಿ ನಮ್ಮ ಮನೋಭಾವ, ಮಾನಸಿಕ ಯೋಗಕ್ಷೇಮ ತುಂಬಾನೇ ಮುಖ್ಯ. ಇದನ್ನ ಸರಿಯಾದ ರೀತಿಯಲ್ಲಿ ಬೆಳೆಸಿದ್ರೆ ನಮಗೆ ಅವಕಾಶಗಳು ತುಂಬಾ ಸಾಲು ಸಾಲಾಗಿ ಬರ್ತಾನೆ ಇರುತ್ತೆ. ನಮ್ಮ ಮೊದಲ ಹೆಜ್ಜೆ ಮಾನಸಿಕ ಆರೋಗ್ಯದ ಸಮತೋಲನವಾಗಿ ನಡೆಸೋದು. ಹಾಗೆ ನಮ್ಮ ಮಾನಸಿಕ ಆರೋಗ್ಯವನ್ನ ಸುಧಾರಿಸ್ಕೊಂಡು ಹೋಗೋದು ತುಂಬಾನೇ ಮುಖ್ಯ. ಕೊನೆಯದಾಗಿ, ಖಂಡಿತವಾಗ್ಲೂ ನಾವೆಲ್ಲರೂ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಅಥವಾ ಅದರ ಬಗ್ಗೆ ಕಾಳಜಿಯನ್ನು ವಹಿಸ್ಕೊಳ್ಳೋದು ತುಂಬ ಮುಖ್ಯ ಅಂತ ಹೇಳ್ತೀನಿ. ಈ ಅವಕಾಶವನ್ನು ಒದಗಿಸಿಕೊಟ್ಟ PES ಸಂಸ್ಥೆ ಮತ್ತು ಆಕಾಶವಾಣಿ ಭದ್ರಾವತಿಯವರಿಗೆ ಧನ್ಯವಾದಗಳು.
ವೃತ್ತಿ ಬೆಳವಣಿಗೆಯಲ್ಲಿ ಮಾನಸಿಕ ಆರೋಗ್ಯ ಈ ಕುರಿತು PES ಕಾಲೇಜಿನ ಕೆರಿಯರ್ ಡೆವಲಪ್ಮೆಂಟ್ ಸೆಂಟರ್ನ ಆಪ್ತ ಸಮಾಲೋಚಕರಾದ ತನುಜಾ ಅವರಿಂದ ಮಾಹಿತಿ ಕೇಳಿದಿರಿ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.